ಸೀತಾರಾಮ್ ಸೀರಿಯಲ್. ಸೀತಾರಾಮ್ ಸೀರಿಯಲ್ನಲ್ಲಿ ನಿಜ ಬಣ್ಣ ಬಯಲಾಗುವ ಮುನ್ನವೇ ಸೀತಾಳನ್ನು ಹುಚ್ಚ ಆಸ್ಪತ್ರೆಗೆ ಸೇರಿಸುವ ಭಾರ್ಗವಿ ಪ್ಲಾನ್ ಟುಸ್. ಸೀತಾರಾಮ್ ಧಾರಾವಾಹಿಯಲ್ಲಿ ಸೀತಾಳನ್ನು ಹುಚ್ಚ ಆಸ್ಪತ್ರೆಗೆ ಸೇರಿಸೋ ಪ್ಲಾನ್ ಮಾಡಿದಾಳೆ ಭಾರ್ಗವಿ. ಆದರೆ ಆ ಪ್ಲಾನ್ ಟುಸ್ ಆಗಿದೆ. ಸೀತಾಳನ್ನು ಗೊತ್ತಿರೋ ಸೈಕ್ಯಾಟ್ರಿಸ್ಟ್ ಬಳಿ ಕರೆದೊಯ್ದಿದ್ದಾನೆ ರಾಮ್. ಸೀತಾರಾಮ್ ಧಾರಾವಾಹಿಯಲ್ಲಿ ಅನಿರೀಕ್ಷಿತ ತಿರುವಿನಲ್ಲಿ ಸೀತಾ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾಳೆ. ಸಿಹಿ ಇಲ್ಲದ ಮೇಲೆ ಹುಚ್ಚಿ ರೀತಿಯಲ್ಲಿ ವರ್ತಿಸುತ್ತಿದ್ದಾಳೆ ಸೀತಾ. ಸಿಹಿ ಬದುಕಿಲ್ಲ ಅನ್ನೋ ಕಹಿ ಸತ್ಯ ತಿಳಿಯದ ಸೀತಾ ಗೊಂಬೆ ಒಂದನ್ನು ತನ್ನ ಸಿಹಿ ಎಂದು ಭಾವಿಸಿದ್ದಾಳೆ. ಇತ್ತ ರಾಮ್ ಸೀತಾಳ ಸ್ಥಿತಿ ಕಂಡು ಒಳಗೊಳಗೆ ನರಳುತ್ತಿದ್ದಾನೆ. ಇನ್ನೊಂದು ಕಡೆ ಭಾರ್ಗವಿ ತನ್ನ ಆಟ ಮುಂದುವರಿಸಿದ್ದಾಳೆ. ಇತ್ತ ಸಿಹಿ ಬದುಕಿಲ್ಲದ ಸೀರಿಯಲ್ ನೋಡಲು ವೀಕ್ಷಕರಿಗೆ ಅದೇ ಬೇಸರ ಕಾಡುತ್ತಿದೆ. ಅಪಘಾತದಲ್ಲಿ ಸಿಹಿ ಸಾವನ್ನಪ್ಪಿದ್ದಾಳೆ. ಆ ಕ್ಷಣವೇ ಆಕೆಯ ಆತ್ಮ ಸೀತಾಳನ್ನೇ ಹಿಂಬಾಲಿಸುತ್ತಿದೆ. ಹೋದಲ್ಲಿ ಬಂದಲ್ಲಿ ಸೀತಮ್ಮ ನಾನಿಲ್ಲಿದ್ದೀನಿ ಎನ್ನುತ್ತಿದ್ದ ಸಿಹಿ ಆತ್ಮ ಆದರೆ ಅಪಘಾತವಾದ ಬೆನ್ನಲ್ಲೇ ಸೀತಾಳಿಗೆ ಬುದ್ಧಿ ಭ್ರಮಣೆಯಾಗಿದೆ. ಸಿಹಿ ಇಲ್ಲದ ನೋವು ಆಕೆಗೆ ಗೊತ್ತಿಲ್ಲದೆ ಹೋದರೂ ಗೊಂಬೆಗೆ ಮಗಳು ಪ್ರೀತಿ ತೋರಿಸುತ್ತಿದ್ದಾಳೆ. ಈ ನಡುವೆಯೇ ಆಕೆಯ ವರ್ತನೆ ಭಾರ್ಗವಿ ಹೊರತುಪಡಿಸಿ ದೇಸಾಯಿ ಮನೆ ಮಂದಿಯೂ ಕಳವಳದಲ್ಲಿದ್ದಾರೆ. ರಾಮ್ ಶತಾಯುಗತಾಯಿ ಸೀತಾ ಮೊದಲಿನಂತಾಗಬೇಕೆಂದು ಹೋರಾಡುತ್ತಿದ್ದಾನೆ. ಹುಚ್ಚಾಸ್ಪತ್ರೆ ಸೇರಿಸುತ್ತಾಳಾ ಸೀತಾ? ಮಾವಯ್ಯ ಸೂರ್ಯಪ್ರಕಾಶನ ಮುಂದೆ ಬಂದು, ಭಾರ್ಗವಿ, ಸೀತಾಳ ಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಹೀಗೆ ಆದರೆ ಮುಂದೆ ಏನು ಗತಿ ಎಂದು ಹೇಳಿದ್ದಾಳೆ. ಭಾರ್ಗವಿ ಮಾತಿಗೆ ಉತ್ತರಿಸಿದ ಮಾವಯ್ಯ, ಅವಳು ತನ್ನದೇ ಆದ ಕಲ್ಪನಾ ಲೋಕದಲ್ಲಿ ಇದ್ದಾಳೆ, ಅದರಲ್ಲಿಯೇ ಖುಷಿ ಕಾಣುತ್ತಿದ್ದಾಳೆ, ಅದರಿಂದ ನಮಗೇನು ಸಮಸ್ಯೆ ಇಲ್ಲ ಎಂದಿದ್ದಾನೆ. ಇಷ್ಟಕ್ಕೆ ಸುಮ್ಮನಾಗದ ಭಾರ್ಗವಿ, ಮೆಂಟಲ್ ಆಸ್ಪತ್ರೆಗೆ ಸೀತಾಳನ್ನು ಅಡ್ಮಿಟ್ ಮಾಡೋಣ್ವಾ ಎಂದಿದ್ದಾಳೆ. ಮಧ್ಯಪ್ರವೇಶಿಸಿದ ರಾಮ್, ಆಕೆ ಎಲ್ಲೂ ಹೋಗುವುದು ಬೇಡ, ಒಳ್ಳೆಯ ಸೈಕ್ಯಾಟ್ರಿಸ್ಟ್ ಸಿಕ್ಕಿದ್ದಾರೆ, ಅಲ್ಲಿಯೇ ಅವಳನ್ನು ಮೊದಲಿನ ರೀತಿ ಮಾಡ್ತೀನಿ ಎಂದಿದ್ದಾನೆ. ಅಲ್ಲಿಗೆ ಭಾರ್ಗವಿ ಪ್ಲಾನ್ ಉಲ್ಟಾ ಹೊಡೆದಿದೆ. ಭಾರ್ಗವಿ ಮುಂದಿನ ಪ್ಲಾನ್ ಏನು? ಸಿಹಿ ಇಲ್ಲ ಅನ್ನೋ ಸತ್ಯ ಸೀತಾಗೆ ಗೊತ್ತಿಲ್ಲ. ಆಕೆ ಇದೀಗ ನೆನಪಿನ ಶಕ್ತಿ ಕಳೆದುಕೊಂಡಿದ್ದಾಳೆ. ಹೇಗಾದರೂ ಮಾಡಿ ಸೀತಾಳನ್ನು ತನಗೆ ಗೊತ್ತಿರೋ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿದ್ರೆ ಅಲ್ಲಿ ಸೀತಾಳ ಆರೋಗ್ಯವನ್ನು ಮತ್ತಷ್ಟು ಹಾಳು ಮಾಡೋ ಪ್ಲಾನ್ ಭಾರ್ಗವಿದು. ಇತ್ತ ಸಿಹಿ ಸಾವಿಗೆ ಮುನ್ನ ಸೀತಾಳ ಬಳಿ ವಾಣಿ ಅಜ್ಜಿಯನ್ನು ಕೊಂದಿದ್ದ ಭಾರ್ಗವಿ ಎಂದು ಹೇಳಿದಳು. ಇದು ಸೀತಾಗೂ ಶಾಕ್ ನೀಡಿತ್ತು. ಒಂದು ವೇಳೆ ಸೀತಾಗೆ ಹಿಂದಿನ ನೆನಪಿನ ಶಕ್ತಿ ಮರಳಿದರೆ ಸೀತಾರಾಮ್ ಸೀರಿಯಲ್ನ ಓಟ ಮತ್ತಷ್ಟು ಚುರುಕಾಗಲಿದೆ. ವೀಕ್ಷಕರ ವಲಯದಲ್ಲಿ ಬೇಜಾರ್. ಸೀತಾರಾಮ್ ಸೀರಿಯಲ್ ತಪ್ಪುತ್ತಿದೆ ಎಂಬ ಬೇಸರ ವೀಕ್ಷಕರಲ್ಲಿದೆ. ಈ ಸೀರಿಯಲ್ನ ಪ್ರೋಮೋ ಪೋಸ್ಟ್ಗಳಿಗೆ ವೀಕ್ಷಕರು ಬೇಸರದಲ್ಲೇ ಕಮೆಂಟ್ ಹಾಕುತ್ತಿದ್ದಾರೆ. ಸಿಹಿಯನ್ನು ಕಳೆದುಕೊಂಡ ಕಹಿ ಸತ್ಯ ಸೀತಾಗೆ ನೆನಪಾದ್ರೆ ಭಾರ್ಗವಿ ಕತೆ ಏನು ಎಂಬ ಹೊಸ ಪೋಸ್ಟ್ ಶೇರ್ ಮಾಡಿದ ಜೀ ಕನ್ನಡ ಈ ಪೋಸ್ಟ್ಗೆ ಬಗೆ ಬಗೆ ಕಾಮೆಂಟ್ ಸಂದೇಯವಾಗಿದೆ. ಇನ್ಮೇಲೆ ಈ ಸೀರಿಯಲ್ ನೋಡಲ್ಲ ಎಂದು ಕೆಲವರು ಹೇಳಿದರೆ, ಭಾರ್ಗವಿನ ಮೆರೆಸಬೇಕು ಅಂತ ನೀವು ನಿರ್ಧಾರ ಮಾಡಿದ್ದೀರಾ? ಇನ್ನು.
ಪಾಚಿ ಚಿರಾಯು ಏನೂ ಆಗೋಲ್ಲ ಎನ್ನುತ್ತಿದ್ದಾರೆ. ಇಲ್ಲಿ ಸಿಹಿ ಇಲ್ಲ ಅನ್ನೋ ಸೀತಾಗೆ ಗೊತ್ತಿಲ್ಲ. ಹಾಗೆ ಇದೀಗ ನೆನಪಿನ ಶಕ್ತಿ ಕಳೆದುಕೊಂಡಿದ್ದಾಳೆ. ಹೇಗಾದರೂ ಮಾಡಿ ಸೀತಾಳನ್ನು ತನಗೆ ಗೊತ್ತಿರೋ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿದರೆ ಅಲ್ಲಿ ಸೀತಾಳ ಆರೋಗ್ಯವನ್ನು ಮತ್ತಷ್ಟು ಹಾಳು ಮಾಡೋ ಪ್ಲ್ಯಾನ್ ಭಾರ್ಗವಿದು. ಇತ್ತ ಸಿಹಿ ಸಾವಿಗೂ ಮುನ್ನ ಸೀತಾಳ ಬಳಿ ವಾಣಿ ಅಜ್ಜಿಯನ್ನು ಕೊಂದಿದ್ದು ಭಾರ್ಗವಿಯೇ ಎಂದು ಹೇಳಿದ್ಲು. ಇದು ಸೀತಾಗೂ ಶಾಕ್ ನೀಡಿತು. ಒಂದು ವೇಳೆ ಸೀತಾಗೆ ಹಿಂದಿನ ನೆನಪಿನ ಶಕ್ತಿ ಮರಳಿದರೆ ಸೀತಾರಾಮ್ ಸೀರಿಯಲ್ನ ಓಟ ಮತ್ತಷ್ಟು ಚುರುಕಾಗುತ್ತದೆ. ಇಲ್ಲಿ ಈ ಸೀರಿಯಲ್ನ ಪ್ರೋಮೋ ಪೋಸ್ಟ್ಗಳಿಗೆ ವೀಕ್ಷಕರು ಬೇಸರದಲ್ಲೇ ಕಮೆಂಟ್ ಹಾಕುತ್ತಿದ್ದಾರೆ. ಭಾರ್ಗವಿ ಕತಿ ಏನು ಎಂಬ ಹೊಸ ಪೋಸ್ಟ್ ಶೇರ್ ಮಾಡಿದ ಜೀ ಕನ್ನಡ ಈ ಪೋಸ್ಟ್ಗೆ ಬಗೆ ಬಗೆ ಕಮೆಂಟ್ಗಳು ಕೂಡ ಬಂದಿದ್ದವು. ಇನ್ನು ಹೀರೋ ಹೀರೋಯಿನ್ಗೆ ಬೆಲೆ ಎಲ್ಲಿದೆ, ಪಾಪಿ ಚಿರಾಯು ಎನ್ನುವ ರೀತಿ ಅನ್ನೋ ಕಮೆಂಟ್ ಕೂಡ ಬರುತ್ತಿದೆ. ಈಗ ಸೀತಾರಾಮ್ ಸ್ಥಿತಿ ಮುಂದೇನಾಗುತ್ತದೆ? ರಾಮ್ ಮತ್ತು ಸೀತಾ ಬಾಳಲ್ಲಿ ಮತ್ತೆ ನಗು ಬರುತ್ತಾ? ಸುಬ್ಬಿ ಸಿಹಿ ರೂಪದಲ್ಲಿ ಮತ್ತೆ ಸೀತಾನ್ ಮಡಲು ಸೇರ್ತಾಳ? ಆಗ ಭಾರ್ಗವಿ ಮುಂದಿನ ಪ್ಲ್ಯಾನ್ ಏನು ಎಂಬುದು ಎಲ್ಲ ಪ್ರೇಕ್ಷಕರ ಪ್ರಶ್ನೆಗಳಾಗಿವೆ. ಸದ್ಯದಲ್ಲೇ ಸಿಹಿ ಮತ್ತು ಸೀತಾ ಮತ್ತು ರಾಮ್ ಒಂದಾಗ್ತಾರ, ಸುಬ್ಬಿ ಮತ್ತೆ ಸಿಹಿ ರೂಪದಲ್ಲಿ ಸೀತಾ ಹತ್ರ ಬರ್ತಾಳ ಅಂತ ಕಾದು ನೋಡೋಣ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ಈ ಸೀರಿಯಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.